ಇವತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ಈಗಾಗಲೇ ಕೊನೆಯ ದಿನ ನಾಮಪತ್ರ ಸಲ್ಲಿಸೋದು. ನಾನು ಆಗಲೇ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಶನಿವಾರ ದಿವಸನೇ ಸಲ್ಲಿಸಿದ್ದೇನೆ. ಇವತ್ತು ವಿದ್ಯಾವರ್ಧಕ ಸಂಘ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ನೆಲ ಮತ್ತು ಜಲ ಕನ್ನಡ ನಾಡಿಗೆ ಮತ್ತು ಕನ್ನಡಕ್ಕಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಸಂಸ್ಥೆ. ಇಲ್ಲಿ ಅತ್ಯಂತ ಹಿರಿಯರು, ಸಾಹಿತಿಗಳು, ಸಮಾಜದ ಹೋರಾಟಗಾರರು, ಜಲ ನೆಲದ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥವ್ರು ಇವತ್ತು ಪದಾಧಿಕಾರಿಗಳಾಗಿ ಆಯ್ಕೆಯಾಗಿ ಒಂದು ರಾಜ್ಯ ಸರ್ಕಾರಕ್ಕಾಗಲಿ, ಸಮುದಾಯಕ್ಕಾಗಲಿ, ನಮ್ಮ ಕರ್ನಾಟಕದ ಅಭಿವೃದ್ಧಿಗಾಗಲಿ ಸಲಹೆ ಸೂಚನೆಗಳನ್ನು ನೀಡತಕ್ಕಂಥ ಒಂದು ಹಿರಿಯದಾಗಿರ್ತಕ್ಕಂಥ ಹಿರಿಯ ಸಂಸ್ಥೆ ಇದು. ಇಲ್ಲಿ ಪಾಟೀಲ್ ಪುಟ್ಟಪ್ಪನಂತವರು ಐವತ್ತು ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದಾರೆ. ರಾ ದೇಶಪಾಂಡೆ ಅಂತವರು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಅದರ ಜೊತೆಗೆ ಅನೇಕ ಜನ ಇವತ್ತು ಪದಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ನಮ್ಮ ಧಾರವಾಡ ನಗರದಲ್ಲಿ ಹಿಂದೆ ಹೇಳ್ತಿದ್ರು, ಯಾರ್ದಾರ ಮನೆಗೆ ಕಲ್ಲು ಹೋಗಿದ್ರೆ ಸಂಗೀತಗಾರರು ಮತ್ತು ಕಲಾವಿದರ ಮನೆಗೆ ಕಲ್ಲು ಬೀಳ್ತಾವಂತ. ಇಷ್ಟು ಸಂಗೀತಗಾರರು ಕಲಾವಿದರು ಇದ್ದರೂ ಈ ಸಂಸ್ಥೆಯನ್ನ ರಕ್ಷಣೆ ಮಾಡ್ಕೊಳಕ್ ಯಾರೂ ಬರ್ತಾ ಇಲ್ಲ ಅನ್ನೋದು ಖೇದದ ಸಂಗತಿ. ಇವತ್ತು ಚುನಾವಣೆ ಮೂಲಕ ಒಬ್ಬ ಒಳ್ಳೆಯ ಸಾಹಿತಿಯನ್ನ ಅಥವಾ ಒಳ್ಳೆಯ ಆ ಸಂಸ್ಥೆಗೆ ಸೂಟೇಬಲ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ಆರಿಸುವಂತ ಒಂದು ಕಾಲ ಇದು. ಇವತ್ತು ಅಲ್ಲೇನಾಗಿದೆ ಅಂದ್ರೆ ಸಾಹಿತಿಗಳನ್ನು ಬಿಟ್ಟು ನಮ್ಮಂಥ ರಾಜಕಾರಣಿಗಳೇ ಹಾಗೂ ಎಲ್ಲ ಬೇರೆ ಬೇರೆ ಸಂಘಟನೆಯಲ್ಲಿದ್ದಂಥವ್ರು ಹೋಗ್ತಾ ಇದ್ದಾರೆ. ಇದು ನನಗೆ ಮೊದಲು ಖೇದದ ಸಂಗತಿ. ನಾನು ಈ ಚುನಾವಣೆಗೆ ನಿಲ್ಲಲ್ಲ ಅರ್ಹ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಅದು ಸಾ- ನಾ ಏನು ಸಾಹಿತ್ಯ ಅಲ್ಲ, ಸಂಗೀತಗಾರಲ್ಲ, ಕಲಾವಿದರು ಅಲ್ಲ, ಒಬ್ಬ ಕನ್ನಡ ಕನ್ನಡಿಗ ಹೋರಾಟಗಾರ ಅಂತ ನಿಲ್ಬೋದು. ಆದರೆ ಈ ಸಂಸ್ಥೆಯ ಅಧ್ಯಕ್ಷರು ಹೆಂಗಿರ್ಬೇಕಂದ್ರ ಈ ರಾಜ್ಯ ಸರ್ಕಾರಕ್ಕೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ವ್ಯಕ್ತಿ ಇರ್ಬೇಕು. ಇವತ್ತು ನಮ್ಮ ಊರಾಗ ಇಲ್ಲ ಅಂತಲ್ಲ, ನಮ್ಮ ಊರಾಗ ಅಷ್ಟು ಗೌರವ ಇಲ್ಲ ಅಂದ್ರೆ ಇಲ್ಲ ಅಂತಲ್ಲ, ಅದಾರ. ಆದ್ರೆ ಅವರಿಗೆ ಅವಕಾಶವನ್ನ ನಮ್ಮ ಸ್ಥಳೀಯ ರಾಜಕಾರಣಿಗಳು ನೀಡ್ತಾ ಇಲ್ಲ ಅನ್ನುವಂಥದ್ದು. ಉದಾಹರಣೆ ನಿಮ್ಗೆ ಹೇಳ್ತೇನೆ. ಇವತ್ತು ಪಂಡಿತ್ ವೆಂಕಟೇಶ್ ಕುಮಾರ್ ಅಂತ ತಗೋರಿ. ನಮ್ಮೂರಾಗ ನಮಗ್ ಗೊತ್ತಿಲ್ಲ ಅವ್ರ ಯೋಗ್ಯತೆ. ಅವ್ರು ಹೊಂಟ್ರ ಜನ ಕಾಲ್ ಬೀಳ್ತಾರೆ. ದೊಡ್ಡ ಸಂಗೀತಗಾರ. ಹಿಂದೆ ಪಾಟೀಲ್ ಪುಟ್ಟಪ್ಪ ಅಂತವ್ರು, ದರಾ ಬೇಂದ್ರೆ ಅಂತವ್ರು, ಚನ್ನವೀರ್ ಕಣವಿ ಅಂತವ್ರು, ಅದೇ ರೀತಿಯಾಗಿ ಚಂಪಾ ಚಂದ್ರಶೇಖರ್ ಪಾಟೀಲ್ ಅಂತವ್ರು, ವೀಣಾ ಶಾಂತೇಶ್ವರ್ ಅಂತವ್ರು, ಆ ವಾಡಪ್ಪಿ ಅಂತವ್ರು, ಶ್ರೀನಿವಾಸ್ ವಾಡಪ್ಪಿ ಅಂತವ್ರು ಆಗಿರ್ಬೋದು. ಇನ್ನೂ ಅನೇಕ ಜನ, ನಮ್ಮ ಡಾಕ್ಟರ್ ರಾಜೂರ್ ಸರ್ ಅಂತವ್ರಾಗಿರ್ಬೋದು. ಆ ಅನೇಕ ಜನ ಸಾಹಿತಿಗಳು ಇವತ್ತು ಇರ್ತಕ್ಕಂಥ ನಗರ ಇದು. ಇವರೇ ಕಟ್ಟಿದ ಸಂಸ್ಥೆಗೆ ಒಬ್ಬ ಒಳ್ಳೆಯವ್ರನ್ನ ಆಯ್ಕೆ ಆಗದೆ ಇರೋದು ನಮಗೆ ಖೇದದ ಸಂಗತಿ. ಒಳ್ಳೆಯ ಒಬ್ಬ ಸಾಹಿತಿ ಬರ್ಬೇಕು ಅನ್ನುವಂಥದ್ದು ನಮ್ಮ ಒಂದು ವಿಚಾರ. ಇವತ್ತು ಅದು ನಾನು ಅಧ್ಯಕ್ಷ ಆಗಬೇಕು ಅನ್ನುವಂಥದ್ದಲ್ಲ, ಇದರ ಬದಲಾವಣೆ ಆಗ್ಬೇಕು ಅನ್ನೋದಕ್ಕೆ ನಾನು ಕ್ಯಾಂಡಿಡೇಟ್ ಆಗಿದ್ದೇನೆ. ಈ ವ್ಯವಸ್ಥೆ ವಿರುದ್ಧ ನಂದು ಎಮ್ ಎಲ್ ಎ ಮುಗಿತ್ರಿ, ಖಾಲಿ ಇರಬಾರ್ದು ಅನ್ನೋದಕ್ಕೆ ಇಲ್ಲಿ ಇದೇನೆ ಅಂತಲ್ಲ. ಆ ಎಮ್ ಎಲ್ ಎ ಇರ್ಬೋದು, ಮಂತ್ರಿ ಇರ್ಬೋದು, ಶಾಸಕ ಇರ್ಬೋದು, ಅದಕ್ಕೆ ಯೋಗ್ಯ ಅದಾರ ಇಲ್ಲ ಅನ್ನುವಂಥದ್ದು ಜನ ನಿರ್ಣಯ ಮಾಡ್ಬೇಕು. ಏ ಇಲ್ರಿ ಅವ್ರು ಖಾಲಿ ಅದಾರ್ರಿ ಈಗ, ಅದಕ್ಕೆ ಇಲ್ಲಿ ಬಂದಾರ ಅಂತಂತಂದ್ರ ಆ ಸಂಸ್ಥೆ ಹಾಳಾಕೈತಿ. ಇವತ್ತ ಹಿಂದಿನ ಅಧ್ಯಕ್ಷರು ಬೆಲ್ಲದವರು, ಇವ್ರು ಎಮ್ ಎಲ್ ಎ ಆಗಿದ್ದರು, ಅದ್ರ ಜೊತೆಗೆ ಇದ್ರ ಅಧ್ಯಕ್ಷನಾಗಿ ಮೂರು ವರ್ಷ ಕಾರ್ಯಗಳನ್ನ ಮಾಡಿದ್ದಾರೆ. ಏನ್ ಅಭಿವೃದ್ಧಿಗಳದಾವ ಈ ವಿದ್ಯಾವರ್ಧಕ ಸಂಘದ ಅಭಿವೃದ್ಧಿ ಏನಾಗೈತೆ ಹೇಳಿ ನನಗೆ. ಇವರು ಐದು ವರ್ಷ ಮೂರು ವರ್ಷ ಕಾಲದಲ್ಲಿ ಏನಾದ್ರು ರಾಷ್ಟ್ರ ಮಟ್ಟದ ಸಾಹಿತಿಗಳ ಸಮ್ಮೇಳನ ಏನಾದ್ರು ಮಾಡಿದಾರ? ಸಾಹಿತ್ಯ ಚಟುವಟಿಕೆಗಳ ಕುಂತು ಚರ್ಚೆ ಮಾಡಿದಾರ? ರಾಜ್ಯ ಸರ್ಕಾರಕ್ಕೆ ಏನಾದ್ರು ಒಂದು ಮಾರ್ಗದರ್ಶನ ಮಾಡಿದಾರ? ಅಥವಾ ಮೈಸಿ ವರದಿ ಜಾರಿಗೆ ಬಂದು ಕನ್ನಡಿಗರಿಗೆ ಉದ್ಯೋಗ ಕೊಡ್ಬೇಕು ಅನ್ನುವಂಥ ಯೋಜನೆ ಏನಾದ್ರು ತಂದಿದಾರ? ಅಥವಾ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗಿಲ್ಲ, ಕೈಗಾರಿಕೆ ಅಭಿವೃದ್ಧಿ ಆಗಿಲ್ಲ, ಕಾಂಪ್ಯೂಟರೀಕರಣ ಆಗಿಲ್ಲ, ಯಾವ್ದಾದ್ರು ಯೋಜನೆಗಳನ್ನ ತರಬೇಕಂತ ಸರ್ಕಾರದ ಮೇಲೆ ಸಲಹೆ ಸೂಚನೆ ಮಾಡಿ ಒತ್ತಡ ಹೇರಿದಾರ? ಅಥವಾ ಕೃಷಿ ನೀರಾವರಿ ಯೋಜನೆಗಳು ರೈತರಿಗೆ ಮುಟ್ಟುವಂಗ ಯೋಜನೆಗಳನ್ನ ಏನಾದ್ರು ಚರ್ಚೆ ಮಾಡಿದಾರ? ಏನೂ ಇಲ್ಲ. ಸುಮ್ಮನೆ ಒಂದ್ ಯಾರ್ದೋ ಒಂದು ಸಂಜೆನಾಗ ಆ ದತ್ತಿ ಕಾರ್ಯಕ್ರಮ ಇದ್ರೆ ಆ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಾರ, ಇವ್ರು ಬಂದಾರ ಅವ್ರು ಬಂದಾರ. ಈ ರಾಜ್ಯದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಸಾಹಿತಿಗಳನ್ನ ಕರೆದು ಇಲ್ಲಿ ಕುಂಡ್ರಿಸಿ ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ಮತ್ತು ಚಿಂತನ ಮಂಥನಗಳಾಗ್ಬೇಕಾಗಿರ್ತಕ್ಕಂಥ ಒಂದು ಕೇಂದ್ರ ಕಚೇರಿ ವಿಧಾನಸೌಧದಲ್ಲಿ ಹೆಂಗ್ ಕುಂತು ರಾಜ್ಯ ಸರ್ಕಾರವನ್ನು ಯಾವ ರೀತಿಯಾಗಿ ಆಡಳಿತ ಮಾಡಿ ಎಲ್ಲೆಲ್ಲಿ ಏನೇನು ಮಾಡ್ಬೇಕಂತ ಚರ್ಚೆ ನಡೀತೈತೋ ಹಾಗೆ ಈ ರಾಜ್ಯದಲ್ಲಿ ವಿದ್ಯಾವರ್ಧಕ ಸಂಘದಲ್ಲಿ ಕುಂತು ಸರ್ಕಾರದ ನ್ಯೂನತೆಗಳಿರ್ಬೋದು, ಸರ್ಕಾರದ ಅಭಿವೃದ್ಧಿ ಇರ್ಬೋದು, ಸರ್ಕಾರಕ್ಕೆ ಮಾರ್ಗದರ್ಶನ, ಜನರಿಗೆ ಬಡದೆಬ್ಬಿಸುವಂತ ಕಾರ್ಯಗಳು ಆಗಬೇಕಾಗಿರ್ತಕ್ಕಂಥದ್ದು ಈ ವಿದ್ಯಾವರ್ಧಕ ಸಂಘ. ಇಲ್ಲಿ ನೀವು ಇವತ್ತು ನೋಡ್ತಾ ಇದ್ದೀರಿ, ಯಾರು ಇಲ್ಲಿ ಯೋಗ್ಯರಿಲ್ಲ. ನಾವು ನನಗನ್ನಿಸ್ತೈತಿ ಏನು ಅಧ್ಯಕ್ಷರು ನಿಂತೇವಲ್ಲ, ಕುಂಟಿಯರು ಒಬ್ಬರು ಬಿಟ್ರೆ ಸಾಹಿತ್ಯದಾಗಿರೋರು ಉಳಿದವ್ರು ಯಾರು ನಾವ್ ಯಾರು ಸಾಹಿತ್ಯಿಕವಾಗಿಲ್ಲ. ಈಗ ನಮ್ದು ಇಲೆಕ್ಷನ್ ನಾವು ಮಂದಿಗೆ ಹೆಂಗ್ ಕೇಳ್ಬೇಕಾಗಿತ್ತಂದ್ರ, ನಾವ್ ಅಯೋಗ್ಯರೊಳಗೆ ಯೋಗ್ಯರ ಆರಿಸ್ರಿಪ್ಪ ಅಂದಂಗ ಆಗೈತ್ ನಮ್ ಬಾಳೆ. ಯಾಕಂದ್ರೆ ನಾವ್ ಯಾರು ಸಾಹಿತಿಗಳಲ್ಲ, ಹೆಂಗ್ ಹೇಳಕ್ಕಾಕತ್ರಿ ನಾವ್ ಸಾಹಿತ್ಯ ಅನ್ನಕಾಕೈತಿ? ಹಾ, ಈ ಬಯಲ ಇದೆ, ಈ ಬಯಲಾದಾಗ ಎಲ್ಲಿಯೂ ಸಾಹಿತಿಗಳ ಪ್ರಾಶಸ್ತ್ಯ ಕೊಡ್ಬೇಕಂತ ಇಲ್ಲ ಇಲ್ಲ. ಪ್ರೆಸೆಂಟ್ ಆಡಳಿತ ಮಂಡಳಿಯವ್ರು ತಮಗ್ ಹೆಂಗ್ ಹೆಂಗ್ ಅನುಕೂಲ ಬೇಕು ಹಂಗಂಗ್ ಬರ್ಕೊಂಡಾರ. ಒಂದೇ ಸಲ ಎರಡು ಎರಡು ಸಲ ನಿಂತ್ರ ಮುಗೀತ್ರಿ, ಎರಡು ಸಲ ವಿದ್ಯಾವರ್ಧಕ ಸಂಘದಿಂದ ಮುಗೀತಲ್ಲ. ಅವಾಗ ಕಾರ್ಯಕಾರಿಣಿ ಮಂಡಳಿ ಎರಡು ಸಲ ನಿಂತು ಗೆದ್ದ ಆದ್ರೆ ಸೋತ್ ನೆಕ್ಸ್ಟ್ ಟೈಮ್ ಅದನ್ನ ಬಿಡ್ಬೇಕು ಹೊರತು ಅವ ಮುಂದೆ ಕಾರ್ಯದರ್ಶಿ ನಿಲ್ಬೋದು, ಕಾರ್ಯದರ್ಶಿ ಮುಗಿದ ಕಾರ್ಯಾಧ್ಯಕ್ಷ ನಿಲ್ಬೋದು, ಆದ್ರೆ ಒಟ್ಟ ಬಿಡುದಿಲ್ಲ. ಮಂದಿಗೆ ಏನ್ ಹೇಳ್ತಾರ, ಏ ನಮ್ದು ಎರಡ ವರ್ಷ ರೀ, ಇದು ಲಾಸ್ಟ್ ಮುಗೀತ್ರಿ ಅಂತ ಮಂದಿಗೆ ಸುಳ್ಳು ಹೇಳಕತ್ತಾರ ಇದ್ರ ಮುಖಾಂತರ. ಇಲ್ಲಿ ಓದ್ರಿ ಇದನ್ನ, ಇದ್ರಾಗ ಏನ್ ಹೇಳ್ತೈತಿ, ಒಂದು ಹುದ್ದೆಗೆ ಎರಡ್ ಸಲ ಅಷ್ಟೇ ನೀವು ಆ ಹುದ್ದೆ ಬಿಟ್ಟು ಮತ್ತೊಂದು ಬೇರೆ ತಗೋಬಹುದು. ಜನಕ್ಕ ಮಳ್ಳು ಮಾಡಿ ಈ ರೀತಿಯಾಗಿ ಹೇಳ್ತಾ ಇದ್ದ, ಇದು ತಪ್ಪು. ಇಲ್ಲಿ ಫಿಫ್ಟಿ ಪರ್ಸೆಂಟ್ ಹದಿನೈದು ಮಂದಿ ಕ್ಷೇತ್ರದಾಗಿದ್ರೆ ಐವತ್ತು ಪರ್ಸೆಂಟ್ ಆದ್ರೂ ಜನರಿಗೆ ಸಾಹಿತಿಗಳು, ಸಂಗೀತಗಾರರು, ಕಲಾವಿದರಿಗೆ ಪ್ರಾಶಸ್ತ್ಯ ಕೊಡುವಂತ ಯೋಜನೆ ಆಗ್ಬೇಕು. ಇದು ತಿದ್ದುಪಡಿ ಆಗ್ಬೇಕು.
ಇಲ್ಲೂ ಇಲ್ಲೊಂದು ಸಾಹಿತ್ಯಗಳಿಗೆ ಏನು ಕೊಟ್ಟಿಲ್ಲನ್ರಿ ಏನು ಸರ್ ಯಾವ ಯಾವ
ಹಿಂದೆಲ್ಲ ಅವರ ಇದ್ರಿ, ಹಿಂದೆಲ್ಲ ಪಾಟೀಲ್ ಪುಟ್ಟಪ್ಪನಂತವ್ರು, ಚಂಪಾನಂತವ್ರು ಅಲ್ಲಿ ಅವ್ರು ನಿಲ್ತಾರಂದ್ರೆ ಉಳಿದಾರ ಯಾರಿಗೂ ತಾಕತ್ತಿದ್ದಿದ್ದಿಲ್ಲ.
ಈಗೆಲ್ಲ ಮರೆ ಮಾಚ್ಕೊಂಡು
ಈಗ ಆ ಸಾಹಿತಿಗಳೆಲ್ಲ ಮನೆಗೆ ಬರಕ್ಕೆ ಗೌರವಯುತವಾಗಿರ್ತಕ್ಕಂಥವ್ರು, ನಾವ್ ಯಾಕ್ರಿಪ್ಪ ಇಲೆಕ್ಷನ್ಗೆ ಹೋಗ್ಬೇಕು, ನಮ್ಗೆ ಯಾರು ಓಟ್ ಹಾಕ್ತಾರ
ಸರ್, ನೀವು ಟೀಮ್ ಪರವಾಗಿ ಟೀಮ್ ಆಗಿ ಮಾಡ್ತೀರಾ ಅಥವಾ
ಅನ್ನುವಂಥ ಪರಿಸ್ಥಿತಿ ಆಗಿದೆ. ನಾನು ಈಗ ಸದ್ಯ ಪಕ್ಷೇತರ ಕೊಟ್ಟಿದ್ದೇನೆ, ನಾನು ಅಧ್ಯಕ್ಷ ಸ್ಥಾನಕ್ಕೆ ಕೊಟ್ಟಿದ್ದೇನೆ.
ಇಂಡಿಪೆಂಡೆಂಟ್ ಆಗಿ ಒಂದೇ ಅಧ್ಯಕ್ಷ ಸ್ಥಾನ ಬಂದು
ಈಗಾಗಲೇ ಅನೇಕರು ಪಕ್ಷೇತರಾಗಿ ಕೊಟ್ಟಿದ್ದಾರೆ. ಅವರೆಲ್ಲರ ಒತ್ತಡ ನನ್ನ ಮೇಲೆ ಐತಿ, ಏನಂತ ನಾವು ಟೀಮ್ ಮಾಡೋಣಂತ.
ಸರ್, ತಾವು ಒಂದು ಸಾಹಿತಿಗಳನ್ನ ಕರ್ಕೊಂಡು ಒಂದು ಟೀಮ್ ಮಾಡಿ ನಿಲ್ಬೋದು ಸರ್.
ನಾನು ಟೋಟಲಿ ಸಾಹಿತಿಗಳೇ ಇರ್ಬೇಕನ್ನೋ ನಾನ್ ಟೀಮ್ ಮಾಡಿದ್ನಂದ್ರ ಬೇರೆದವ್ರಿಗೆ ಮಾಡೋದಕ್ಕೂ ನಾ ಮಾಡೋದಕ್ಕೂ ಏನು ವ್ಯತ್ಯಾಸ ಉಳಿತೈತಿ ಅನ್ನೋದಕ್ಕ ಅದಕ್ಕೀಗ ಅದರ ವಿಚಾರ ನಡೆಸಿದ್ದೇವೆ.
ಅಲ್ಲ, ಸಾಹಿತಿಗಳು ಒಂದು ಹೆಸರನ್ನ ತಂದಂಗ ಆಗ್ತದಲ್ಲ.
ಸಾಹಿತಿಗಳು ಯಾರ
ನೀವೇನ್ ಮಾಡ್ತೀರಾ, ಇಂಡಿಪೆಂಡೆಂಟ್ ಆಗಿ ನಿಮ್ದು ಅಷ್ಟೇ ನೀವು ನೋಡ್ತಾ ಇದ್ದೀರಿ.
ಈಗ ನಂದಷ್ಟೇ ಅಲ್ಲ, ಆ ಒಂದು ಯೋಜನೆನೂ ಇದೆ. ಎಲ್ಲಾರು ಯಾರ್ಯಾರು ಅರ್ಜಿ ಇವತ್ತು ಸಂಜೆ ತನಕ ಕೊಡ್ತಾರ, ಕೊಟ್ರಂದ್ರ ಅದು ಹೆಂಗೆಂಗಿದೆ ನೋಡ್ಕೊಂಡು ಯಾರಿಗೆ ಏನ್ ಮಾಡಿದ್ರೆ ಮಾಡಕ್ ಆಕೈತಿ ಅಂತ ನೋಡ್ಕೊಂಡು ಒಂದು ಪ್ಯಾನಲ್ ಮಾಡಿ ಮಾಡಕ್ ಬಂದ್ರು ಅದು ಏನ್ ಮಾಡ್ಬೇಕು ಅಂತ ವಿಚಾರದಲ್ಲಿ ಇದ್ದೇವೆ. ಬಟ್ ಸಾಹಿತಿಗಳಾದಂಥವ್ರನ್ನ ಕೈ ಮುಗಿದು ಕೇಳ್ತೇನೆ, ನಿಮ್ಮ ಸ್ಥಾನ ನಿಮ್ಮ ಸ್ಥಾನವನ್ನು ನೀವು ಉಳಿಸ್ಕೊಳ್ರಿ. ಈ ರಾಜಕಾರಣಿ ಹೇಳಿದ್ರಿ ಪಲಾಯನ ಆಗ್ಬಾರ್ದು, ನಮ್ಮನ್ನು ಪಲಾಯನ ಮಾಡುವಂತ ಪರಿಸ್ಥಿತಿಗೆ ಬರ್ಬೇಕು ಹೊರತು ನೀವೇ ಪಲಾಯನ ಆದ್ರೆ ಇನ್ನು ಸಾ ಮಾರ್ಗದರ್ಶನ ಏನ್ ಮಾಡ್ತೀರಿ ನೀವು? ಅದಕ್ಕೆ ನನ್ನ ಕಳಕಳಿ ಅವ್ರಿಗೆ, ನಿಮ್ಮ ಸ್ಥಾನ ಏನಿದೆ ಸಾಹಿತಿಗಳದು, ನೀವು ಈ ಸ್ಥಾನವನ್ನು ಭದ್ರವಾಗಿ ಮಾಡುವಂತದ್ದು, ಮಾರ್ಗದರ್ಶನ ಮಾಡುವಂಥದ್ದು ಆಗ್ಬೇಕು ಅನ್ನೋದು ನನ್ನ ಒತ್ತಡ ಇದೆ. ಈ ಚುನಾವಣೆ ಸ್ಪರ್ಧೆ ಆದ್ರೆ ವಿರೋಧದ ಏನಂತಂದ್ರೆ ನಾನು ನಿಲ್ಲಿಲ್ಲ ಅಂತಂದ್ರೆ ನೀ ನಾನು ನಾನು ಹೇಳಕ್ ಎಕ್ಸ್ಪ್ರೆಸ್ ಮಾಡಕ್ ಆಗಂಗಿಲ್ಲ.
ಎಲ್ಲೋ ಒಂದ್ ಕಡೆ ಸಾಹಿತ್ಯಗಳನ್ನ ಸರಿಸಿ ಸಾಹಿತ್ಯಗಳನ್ನು ಸರಿಸಿ ರಾಜಕಾರಣಿಗಳ ಮ- ಮುಂದಾಳತ್ವ
ಸಾಹಿತಿಗಳನ್ನ ತರ್ಬೇಕಲ್ಲೇ. ಎಲ್ಲಾ ಕಡೆ ಹಂಗಾಗೈತಿ ಈಗ. ಯಾವ ಸಂಸ್ಥಾದಾಗ ಹೋಗ್ರಿ ಎಲ್ಲಾ ಕಡೆನೂ ರಾಜಕಾರಣಿಗಳ. ಮಠದಾಗ ಸ್ವಾಮಿಗಳು ಇರ್ಬೇಕು, ಅಲ್ಲಿ ಎಮ್ ಎಲ್ ಎಗಳು ಹಾಕ್ಬೇಕು.
ಅಲ್ಲ, ನಿಮ್ಮ ಯೋಚನೆ ಅಲ್ಲ, ನಿಮ್ಮ ಯೋಚನೆ ಪ್ರಕಾರ ನಿಮ್ಮ ಯೋಚನೆ ಪ್ರಕಾರ ಸಾಹಿತ್ಯಗಳಿಗೆ ಏನು ಸಿಗ್ತಾ ಇಲ್ಲ ಅನ್ನೋದು.
ಉದಾಹರಣೆ ಹೇಳ್ತೇನೆ ನಿಮಗ. ಆ ಎಲ್ಲಾ ಕ್ಷೇತ್ರ ಸಾಹಿತಿಗಳು, ಈ ಸಾಹಿತ್ಯ ಇದು ವಿದ್ಯಾ ಯಾವ್ದಿದು ವಿದ್ಯಾವರ್ಧಕ ಸಂಘ. ಮಠದಾಗ ಹೋದ್ರೆ ಮಠದಾಗೂ ಇಲ್ಲ, ಮಠದಾಗ ಸ್ವಾಮಿನ ಅಷ್ಟೇ ಎದುರಿಸಿ ಕೂಡಿಸ್ತಾರ. ಆಡಳಿತ ಮಾಡೋರು ಅಲ್ಲಿ ಎಮ್ ಎಲ್ ಎಗಳು, ಅಲ್ಲಿ ಮಂತ್ರಿಗಳು, ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು. ಇದು ತಪ್ಪಬೇಕು. ನಮ್ಮ ಸಮಾಜಕ್ಕೆ ದೊಡ್ಡವ್ರು ಯಾರು? ಸ್ವಾಮಿಗಳು. ಹಾ ಆ ಮಠ ಯಾವ ಸಮಾಜದವ್ರು ಇರ್ತಾರ ಆ ಸಮಾಜಕ್ಕೆ ಮಠಾಧಿಪತಿಗಳು ಇರ್ತಾರ. ಅವ್ರು ಬಿಡ್ತಾರ, ಅವ್ರು ಹೊರಗಟ್ಟಿ ಇವ್ರು ಕೊಡ್ತಾರ. ಎಲ್ಲಾ ಸಂಸ್ಥೆಗಳು ಒಂದೇ ಸಂಸ್ಥೆ ಅಲ್ಲ. ಇವತ್ತು ಯಾವ್ಯಾವ ಕ್ಷೇತ್ರದಲ್ಲಿ ಯಾರು ಇರ್ಬೇಕು ಅದು ಇರದೆ ಎಲ್ಲಾ ಕ್ಷೇತ್ರದಲ್ಲೂ ರಾಜಕೀಯ ಹೊಕ್ಕು ಇವತ್ತು ಅವನತಿ ಹತ್ರ ಹೊಂಟಿದೆ. ಇದರ ಬಗ್ಗೆ ಜನ ಎತ್ತೊಳ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು ಜನ. ಇವತ್ತು ಬೆಲ್ಲದವರು ವಯಸ್ಸಾಗಿದೆ, ನಾಯನವ್ರ ಬಗ್ಗೆ ವೈಯಕ್ತಿಕ ವಿರೋಧಿಲ್ಲ. ಅವರು ಹೇಳ್ತಿದ್ರಿಂದ ಯುವಕರಿಗೆ ಬಿಟ್ಟು ಕೊಟ್ಟೆ ನಾನು ಅಂತಂದ್ರೆ ಯಾರಿಗೆ ಯುವಕರಿಗೆ? ಅವ್ರ ಮಗಗೆ ಬಿಟ್ಟು ಕೊಟ್ರಂತ ಅದಕ್ಕೆ ಯುವಕ ಅಂತವ. ಇವನಂದ್ರೆ ನಿಮ್ ಮಗಗೆ ಯುವಕ ಅಲ್ಲ, ಬೇರೆ ಪಕ್ಷದ ಕಾರ್ಯಕರ್ತರು ಬಿಟ್ಟು ಯುವಕ ಕೊಟ್ಟಿದ್ರು ಅದು ಬೇರೆ. ಇಲ್ಲಿ ಹಂಗ ಬಿಟ್ಟು ಯಾವ್ದಾರ ಒಬ್ಬ ಸಾಹಿತಿನ ತಂದು ಕೊಟ್ಟಿದ್ರೆ ನಿಮ್ಗೆ ಗೌರವ ಹೆಚ್ಚತೈತಿ. ಇನ್ನೂ ಮೂರ್ ದಿವಸ ಟೈಮ್ ಬೇಕಾದ್ರೆ ಒಟ್ರು ಕುಂಡ್ರು, ನಿಂತ ಅಭ್ಯರ್ಥಿಗಳು ಎಲ್ಲಾರು ನಿಂತ ಅಭ್ಯರ್ಥಿಗಳು ಎಲ್ಲಾರು ಕುಂಡ್ರು, ಒಬ್ರು ಯೋಗ್ಯ ಇದ್ದಾರ ಅಧ್ಯಕ್ಷಕ್ಕೆ ಬಿಟ್ಟು ಕೊಟ್ಟು ಮಾಡಿ ಬೇಕಾದ್ರೆ ವಿಡ್ರಾ ಮಾಡ್ಕೊಳಕ್ ಅದಕ್ಕೂ ತಯಾರಿದೇನ.
ಈಗ ಒಟ್ಟಾರೆ ನೀವು ಹೇಳ್ಬೇಕಂದ್ರೆ
ಸಾಹಿತಿ ಸಾಹಿತಿಗಳು ಇರ್ಬೇಕು.
ಈಗ ಒಟ್ಟಾರೆ ನೀವು ಹೇಳ್ಬೇಕಂದ್ರೆ ಚೆನ್ನಾಗಿ ಬೆಲ್ಲದನ್ನು ಸೋಲಿಸಿ
ಚುನಾವಣೆ ಒಳಗ ಸೋಲು ಗೆಲುವು ಯಾರ ಅಕ್ಕರ ಬಿಡ್ತಾರ ಅದು ಬೇರೆ. ಇವತ್ತ ಚುನಾವಣೆ ಒಳಗ ಸೋಲ್ತೇವಂತ ಹೇಳಿ ನಿಲ್ಲಕ್ ಬಿಡಕ್ ಆಗಂಗಿಲ್ಲ, ಗೆಲ್ತೇವಂತ ಹೇಳಿ ನಾವು ಹಾರಾಡಕ್ ಆಗಂಗಿಲ್ಲ. ಚುನಾವಣೆ ಚುನಾವಣೆ ಜನರು ಹೆಂಗ ಗೆಲ್ಲಿಸ್ತಾರ ಹೆಂಗ್ ಸೋಲಿಸ್ತಾರ ಹೇಳಕ್ ಬರಂಗಿಲ್ಲ. ಯಾವನು ನೆಗ್ಲೆಕ್ಟ್ ಮಾಡಿ ಇಟ್ಟಿರ್ತಾರ, ಅವನೇ ಗೆದ್ದಿರ್ತಾರ. ಒಮ್ಮೊಮ್ಮೆ ಲೆಕ್ಕಕ್ಕೆ ಇರಂಗಿಲ್ಲ, ಅವ್ನ್ ಗೆದ್ದು ಬಿಟ್ಟಿರ್ತಾನ.
ಈಗ ರಾಜಕಾರಣಿಗಳು ಬೇಡ, ಸಾಹಿತ್ಯಗಳ ಮುಂದಾಳತ್ವ ಇರಲಿ ಅನ್ನೋದು.
ಸಾಹಿತಿಗಳು ಇರ್ಬೇಕು, ಮುಂದಾಳತ್ವ ಇರ್ಬೇಕು.
ಸಾಹಿತ್ಯ
ಈಗೂ ಈಗೂ ಇನ್ನೂ ಮೂರು ದಿವಸ ಐತಿ ಟೈಮ್, ಇನ್ನೂ ಮೂರು ದಿವಸ ಐತಿ.
ಸಾಹಿತ್ಯಗಳು ಅವಕಾಶ ಸಿಗ್ಲಿ ಅನ್ನೋದು.
ಬೇಕಾದ್ರೆ ನಾವೆಲ್ಲ ಎಲ್ಲ ನಿಂತವ್ರು ವಿಚಾರ ಮಾಡೋನು. ಬೇಕಾದ್ರೆ ಎಲೆಕ್ಷನ್ಗೆ ಹೋಗಿ ಹೆದರಿ ಮತ್ತೆ ಹೆದರಿ ಪದರಿ ಓಡೋಗುದಿಲ್ಲ ನಾವು. ಚುನಾವಣೆ ನಮಗೇನ್ ಇದೇನ್ ದೊಡ್ಡದಲ್ಲ. ಒಂಬತ್ತು ಸಾವಿರ ಮತ್ತಾರ ಎರಡ್ ಎರಡು ಲಕ್ಷ ಮೂರ್ ಮೂರ್ ಲಕ್ಷ ಐದೈದು ಲಕ್ಷ ಹತ್ತತ್ತು ಲಕ್ಷ ಚುನಾವಣೆ ಮಾಡಿದವ್ರಿಗೆ ಇದೇನು ಹತ್ತು ಸಾವಿರ ಬಂದಿದೆ ಮಾಡೋದ್ ದೊಡ್ಡದಲ್ಲ. ಹಾ ನಮ್ದೇ ಆದಂತ ನಮ್ ಬಳಗ ಐತಿ. ಒಂದೊಂದ್ ತಾಲೂಕ್ನಾಗ ಒಂದ್ ಇಪ್ಪತ್ ಇಪ್ಪತ್ ಮಂದಿ ಅಡ್ಡಾಡಿದ್ರೆ ನಮಗೇನ್ ಅದೇನ್ ದೊಡ್ಡದಲ್ಲ. ಆದ್ರೆ ನಾವು ರಾಜಕಾರಣಿಗಳಾಗಿ ಈ ವ್ಯವಸ್ಥೆಯನ್ನ ಕೆಡಿಸಬಾರ್ದು. ಆ ವ್ಯವಸ್ಥೆಗೆ ಶಕ್ತಿ ತುಂಬಬೇಕು ಹೊರತು ಅದನ್ನ ಕೆಡಿಸುವಂತ ವ್ಯವಸ್ಥೆ ಆಗ್ಬಾರ್ದು. ಇವತ್ತೇನಾಗಿದೆ, ಎಲ್ಲ ಕೆಡಿಸುವಂತ ವ್ಯವಸ್ಥೆಗೆ ಬಂದಿದೆ. ಹಾ ಅದು ಮುಂದುವರೆದ್ರೆ ನಾಳೆ ನಮ್ಗೆ ಹೊಡೆತು ಬೀಳ್ತೈತಿ. ನಾನು ಇವತ್ತೇನಾದ್ರು ಪೇಪರ್ನಾಗ ಒಂದ್ ದೊಡ್ಡದು ಬಂದಿರ್ಬೋದು, ನಾಳೆ ಅದನ್ನ ಜನ ಅಬ್ಸರ್ವ್ ಮಾಡ್ತಾರೆ. ಎಲ್ಲಿ ಹೊಡಿಬೇಕಲ್ಲಿ ಹೊಡಿತಾರ, ಹೊಡಿಯಂಗಿಲ್ಲ ಅಂತಲ್ಲ.
ಇವತ್ತೇನಾಗಿದೆ, ಜನನಾಯಕರಾಗಿರಿ, ಜನರ ಮನನಾಯಕರಾಗಿರಿ, ಜನರಿಂದ ಬರ್ರಿ, ನಮ್ದೇನಿಲ್ಲ. ಇವತ್ತು ಯಾರೋ ಕಟ್ಟಿದ್ರಾಗ ನಾವು ಹೋಗಿ ಕುಂತು ಏನೇನೋ ಮಾಡಿ ಮಾಡಿದ್ರ ಅದು ಆಗೋದಿಲ್ಲ. ಅದಕ್ಕೆ ನನ್ನ ಮನವಿ, ಧಾರವಾಡದ ಮತದಾರ ವಿದ್ಯಾವರ್ಧಕ ಸಂಘದ ಮತದಾರರಲ್ಲಿ ವಿನಂತಿ, ನಾನು ಇದಕ್ಕೆ ನಿಲ್ಲಬೇಕಂತ ನಿಂತಿಲ್ಲ, ಇದರ ವ್ಯವಸ್ಥೆಯ ವಿರುದ್ಧವಾಗಿ ನಿಂತೇವೆ. ಇಲ್ಲಿ ರಾಜಕಾರಣ ಒಳಗೆ ಹೋಗೋದ್ರ ಸಲುವಾಗಿ ನಿಂತೇವೆ. ನಮ್ಮನ್ನು ಚುನಾವಣೆ ಒಳಗೆ ಗೆಲ್ಲಿಸಿದ್ರೆ ನಾನು ಇದನ್ನೆಲ್ಲ ಸಾಹಿತಿಗಳಿಗೇನೆ ಮೀಸಲಾಗಿಡುವಂತ ವ್ಯವಸ್ಥೆ ಮಾಡಿಕೊಡ್ತೇನೆ, ಅದಕ್ಕೂ ತಯಾರಿದ್ದೇನೆ. ಸಂಗೀತಗಾರರು, ಸಾಹಿತಿಗಳು, ಕಲಾವಿದರಿಗಾಗೇನೆ ನಾ ಸ್ಥಾನ ತ್ಯಾಗ ಮಾಡ್ಬೇಕಾದ್ರೆ ಒಬ್ಬ ಸಾಹಿತ್ಯನ ನಿಲ್ಸಕ್ಕೂ ತಯಾರಿದ್ದೇನೆ, ಮಾಡಿಕೊಡಕ್ಕೂ ತಯಾರಿದ್ದೇನೆ, ಕಾನೂನು ಬದಲಾವಣೆ ಮಾಡಿಕೊಟ್ರೆ ನನ್ನ ಒಂದು ವಿಚಾರ. ಇವತ್ತ ಯಾವ್ದ ನಾನೇನು ಇಲ್ಲಿ ಕೆಲಸ ಇಲ್ರಿ, ನಾ ಯಾವ ಉದ್ಯೋಗ ಇಲ್ಲ ಅಂತ ಇಲ್ಲ, ನನ್ನ ರಗಡ್ ಕೆಲಸ ಅದಾವ. ಆದ್ರೆ ರಾಜಕಾರಣಿಯಾಗಿ ಒಬ್ಬ ಊರಿನ ಚಿಂತಕಾಗಿ ಹಿತಚಿಂತಕರಾಗಿದ್ದಾಗ ಆ ನಡೀತಕ್ಕಂಥ ಊರಿನಲ್ಲಿ ನಡೀತಕ್ಕಂಥ ಕಾರ್ಯಗಳ ಬಗ್ಗೆ ಏನ್ ನಡ್ಯಾಕೈತಿ ಜನರು ತಿಳಿಸ್ಬೇಕಾಗಿರುತ್ತ, ತಿಳಿಸೇವಿ ಮತ್ ನಿಂತೇವಿ. ನನಗೀಗ ನಾ ಕೊಟ್ಟೇನಂದ ತಕ್ಷಣ ಭಾಳ ಮಂದಿ ನನಗ ದೋಸ್ತ ನೀ ಚಲೋ ಮಾಡಿ ನಿಂತ ಒಮ್ಮೆ ಇವ್ರು ಬುದ್ಧಿ ಭೇಟಿ ಆಗ್ಬೇಕು ಅಂತ ಭಾಳ ಜನ ಫೋನ್ ಮೇಲೆ ಅಲ್ಲಿ ಇಲ್ಲಿ ಹೇಳಕತ್ತಾರ. ನನಗೇನು ಅಲ್ಲ, ಒಂದ್ ಕಡೆ ಇನ್ನೊಂದ್ ಕಡೆ ನೀವು ಏನಾರ ಮಾಡ್ರಿ, ಹೊಂದಾಣಿಕೆ ಆಗ್ರಿ, ಬಿಡ್ರಿ, ನಾ ಬಿಡುನು, ಎಲ್ಲಾರು ಕೂಡ ಬಿಡುನು, ಸಾಹಿತ್ಯ ನೇಮಿಸುನು ಅಂತಂತೆ ನಾ ಅದಕ್ಕೆ ತಯಾರಿಲ್ಲ. ನನಗೆ ಬಿಡ್ರಿ ಅನ್ನುವಂಥ ಜನ ಐತಿ, ಈ ಪರಿಸ್ಥಿತಿ ಐತಿ. ಅದಕ್ಕೆ ಜನರಿಗೆ ಇದರ ಬಗ್ಗೆ ಧಾರವಾಡ ನಿಂತ ನೀರಾಗೈತಿ, ಹರಿವಲ್ದಿದು. ಧಾರವಾಡ ಅಭಿವೃದ್ಧಿ ಬಗ್ಗೆನೂ ಇಲ್ಲ, ಏನೂ ಅಭಿವೃದ್ಧಿ ಇಲ್ಲ, ಎಲ್ಲಿ ಬೇಕಾದಲ್ಲಿ ಕೊಳಕು, ಎಂತೆಂಥ ಊರುಗಳು ಅಭಿವೃದ್ಧಿ ಅದು ಇದು ಕಾರಣ ಜನನ ಕಾರಣ. ಯಾಕಂದ್ರೆ ಜನ ಎಚ್ಚೆತ್ಕೊಳ್ಳದೆ ಇದ್ರೆ ಏನೂ ಮಾಡೋಕ್ಕಾಗಲ್ಲ. ಜನ ಎಚ್ಚೆತ್ಕೊಂಡು ಒಳ್ಳೆಯವ್ರಿಗೆ ಆಸ್ ನೀವು ಪ್ರಾತಿನಿಧ್ಯ ಕೊಟ್ರ ಏನಾರ ಆಕೈತಿ, ಇಲ್ಲದಿದ್ರೆ ನಿಂತ ನೀರಾಕೈತಿ ಅಂತ ಹೇಳ್ತಾರೆ.